ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಇವತ್ತು ನಾನು ಎಲ್ರಿಗೂ ಜೋಳದ ನುಚ್ಚನ್ನು ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಿದ್ದೀನಿ. ಇದು ಜೋಳದ ನುಚ್ಚನ್ನು ಮಾಡಲಿಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಅಂದರೆ, ಜೋಳ ಒಂದು ಗ್ಲಾಸ್ ಜೋಳದ ನುಚ್ಚನ್ನು ಮುಂಚೆನೇ ನೀರಲ್ಲಿ ನೆನೆ ಹಾಕಿ ಇಟ್ಕೊಂಡಿದ್ದೀನಿ. ಹಾಗೆ ನಂತರ ಒಂದು ಜೋ ಒಂದು ಗ್ಲಾಸ್ ಜೋಳದ ನುಚ್ಚಿಗೆ ಮೂರು ಗ್ಲಾಸ್ ನೀರನ್ನು ಹಾಕಿ ಕುದಿಲಿಕ್ಕೆ ಬಿಡಬೇಕು. ಇದು ನೀರು ಕುದಿ ಬಂದ ನಂತರನೇ ನಾವು ಜೋಳದ ನುಚ್ಚನ್ನು ಹಾಕಬೇಕಾಗುತ್ತೆ. ಈಗ ನೀರು ಕುದಿ ಬಂದಿದೆ. ಇದಕ್ಕೆ ನಾವು ಮುಂಜಾನೆ ನೆನೆಸಿಟ್ಕೊಂಡಂತಹ ಜೋಳದ ನುಚ್ಚನ್ನು ಹಾಕಿ ತಿರುಗಿಸ್ಬೇಕು. ನಾವು ಜೋಳದ ನುಚ್ಚನ್ನು ಹಾಕಿದ ತಕ್ಷಣ ಹಾಗೆ ಬಿಡೋ ಹಾಗಿಲ್ಲ, ಇದನ್ನ ನಾವು ಕಂಟಿನ್ಯೂಸ್ ಆಗಿ ತಿರುಗಿಸ್ತಾ ಇರಬೇಕು. ಅಕಸ್ಮಾತ್ ನಾವು ಏನಾದರೂ ತಿರುಗಿಸ್ಲಿಲ್ಲ ಅಂದರೆ ಇದು ಜೋಳದ ನುಚ್ಚು ಗಂಟಾಗುತ್ತೆ. ಅದಕ್ಕೆ ನಾವು ಕುದಿ ಬರೋವರೆಗೂ ಹೀಗೆ ನಾವು ಜೋಳದ ನುಚ್ಚನ್ನು ತಿರುಗಿಸ್ತಾ ಇರಬೇಕು. ಇದು ಅನ್ನ ಯಾರು ರೈಸನ್ನು ಊಟ ಮಾಡೋಕ್ಕೆ ಇಷ್ಟಪಡಲ್ಲ, ಹಾಗೆ ಯಾರು ವೆಯ್ಟ್ ಲಾಸ್ ಮಾಡಬೇಕು ಅಂದ್ಕೊಂಡಿರ್ತಾರೆ, ಹಾಗೆ ಈ ಸಮ್ಮರಲ್ಲಿ ಚಪಾತಿ ತಿನ್ನೋದ್ರಿಂದ ಹೀಟ್ ಆಗುತ್ತೆ ಅಂತ ಅಂತಾರಲ್ಲ, ಅಂಥವ್ರಿಗೆಲ್ಲ ಇದು ಜೋಳದ ನುಚ್ಚು ಒಂದು ಒಳ್ಳೆ ಆಹಾರ. ಇದಕ್ಕೆ ಈಗ ನಾವು ಸ್ವಲ್ಪ ಸಾಲ್ಟನ್ನು ಹಾಕೋಣ. ಹಾಕಿ ಇದು ಕುದಿಯೋ ಕುದಿ ಬರೋವರೆಗೂ ನಾವು ಈಗ ತಿರುಗಿಸ್ತಿರ್ಬೇಕು. ಇದು ಜೋಳದ ನುಚ್ಚು ನಮ್ಮ ಉತ್ತರ ಕರ್ನಾಟಕ ಸೈಡ್ ತುಂಬ ಮಾಡ್ತಾರೆ, ಸೌತ್ ಹತ್ರ ಅಷ್ಟು ಗೊತ್ತಿರಲ್ಲ ಯಾರಿಗೆ. ಈಗಿನ ಜನ್ರೇಷನ್ದವ್ರಿಗೆ ಯಾರಿಗೂ ಜಾಸ್ತಿ ರೊಟ್ಟಿ ಮಾಡೋಕ್ಕೆ ಬರಲ್ಲ, ಅಂಥವ್ರಿಗೆ ಇದು ಒಂದು ಒಳ್ಳೆಯ ಉಪಾಯ ಅಂತಲೇ ಹೇಳ್ಬೋದು. ಓಕೆ, ಈಗ ನೋಡಿ ಇದು ಈ ರೀತಿ ಕುದಿ ಬರಬೇಕು. ಈ ಕು ಈ ರೀತಿ ಬರೋವರೆಗೂ ನಾವು ಇದನ್ನ ತಿರುಗಿಸ್ತಾ ಇರಬೇಕು. ನಂತರ ಈ ರೀತಿ ಕುದಿ ಬಂದಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಒಂದು ಐದು ನಿಮಿಷ ಬಿಟ್ಟಾದಮೇಲೆ ಗ್ಯಾಸ್ ಆಫ್ ಮಾಡಿ ನಾವು ಒಂದು ಐದು ಹತ್ತು ನಿಮಿಷ ಮುಚ್ಚಿಡಬೇಕಾಗುತ್ತೆ. ನೋಡಿ ನೋಡಿ ಈ ರೀತಿ ಕುದಿ ಬಂದಮೇಲೆ ನಾವು ಗ್ಯಾಸನ್ನು ಆಫ್ ಮಾಡಿ ಒಂದು ಐದು ಹತ್ತು ನಿಮಿಷ ಮುಚ್ಚಿಡಬೇಕು.